ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಈಗ ಆರೋಪಿಗಳು ಅಂತೂ ಅಂಧರಾಗಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ತುಮಕೂರು ಜೈಲಿನಲ್ಲಿರುವಂಥ ಆರೋಪಿಗಳಿದಾರಲ್ಲ, ಅವರದ್ದು ಒಂದೊಂದು ಕಥೆ ಇದೆ. ತುಮಕೂರು ಜೈಲಿನಲ್ಲಿರುವಂಥ ನಾಲ್ವರ ನಡುವೆ ಮಾತಿನ ಚಕಮಕಿ ಆಗಿದೆ ಅಂತೆ. ಒಬ್ಬರೊಬ್ಬರ ಮೇಲೆ ಒಬ್ಬೊಬ್ಬರು ಆರೋಪಿಸಿ ಬೈದಾಡ್ಕೊಂಡಿದ್ದಾರಂತೆ ಆರೋಪಿಗಳು. ಇದೆಲ್ಲ ಆಗಿದ್ದು ನಿನ್ನಿಂದ, ನೀನು ಹೇಳಿದ್ದು ಹಂಗೆ ಹಿಂಗೆ ಅಂತೇಳಿ. ಸೊ ನಿನ್ನ ಮಾತು ಕೇಳಿ ನಾನು ಸಿಕ್ಕಾಕೊಂಡೆ ಅಂತ ಪರಸ್ಪರ ನಿಂದನೆ ಮಾಡ್ತಿದ್ದಾರಂತೆ. ರವಿಶಂಕರ್, ನಿಖಿಲ್, ಕಾರ್ತಿಕ್, ಕೇಶವ ನಡುವೆ ಪರಸ್ಪರ ಬೈದಾಟ ಆಗಿದೆ. ಆಗ್ಬೇಕು, ಗೊತ್ತಾಗತ್ತೆ. ಪರಸ್ಪರ ಬೈದಾಡ್ಕೊಂಡು ಒಬ್ಬರ ಮೇಲೆ ಒಬ್ಬರು ಆರೋಪವನ್ನು ಮಾಡ್ತಾ ಇದ್ದಾರೆ. ಆರೋಪಕ್ಕೆ ಪ್ರತ್ಯಾರೋಪ. ರಾಘವೇಂದ್ರನ ಮಾತು ಕೇಳಿ ನಾವು ಸಿಲುಕಿದ್ವಿ, ನಮಗೆ ಜೈಲೇ ಗತಿ ಆಯಿತು ಅಂತ ಏನೋ ಬೇಸರವನ್ನು ಹೊರಹಾಕ್ತಿದ್ದಾರಂತೆ. ಈಗ ಅರಿವು ಆಗ್ತಾ ಇದೆ ಅನ್ಸುತ್ತೆ. ಸೊ ಯಾರು ಸಹಾಯ ಮಾಡ್ತಾರೋ ಇಲ್ಲೋ ಅಂಥೇಳಿ ಗೋಳಾಡ್ತಾ ಇದ್ದಾರೆ. ಅವ್ರು ಯಾರು ಅವ್ರನ್ನ ಲಾಯರ್ನ ಇಟ್ಕೊಳ್ಳುವಂಥ ಕ್ಯಾಪಸಿಟಿ ಇದೆಯಾ ಈ ನಾಲ್ಕು ಜನಕ್ಕೆ? ಇಲ್ವೇ ಇಲ್ಲ. ಕಡು ಬಡತನ ಯಾಕ್ರಯ್ಯ ಬೇಕು ಅನ್ನೋದು ಈಗ ಗೊತ್ತಾಗತ್ತೆ ನಿಮಗೆ, ಗೊತ್ತಾಗಬೇಕು. ದುಡ್ಡಿನ ಆಸೆಗೋಸ್ಕರ ತಗಲಾಕೊಂಡ್ರು, ಈಗ ಅನುಭವಿಸಿ ಗೊತ್ತಾಗತ್ತೆ. ಈಗ ಈ ಮರ್ಡರ್ ಕೇಸಲ್ಲಿ ನಾಲ್ಕು ಜನ ಉಳಿದಿರೋರು ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಾರೆ. ಸೊ ಇವ್ರು ನಾಲ್ಕು ಜನರ ನಡುವೆ ಈ ರೀತಿಯ ಒಂದು ಗೊಂದಲ ಇದೆ ಇವಾಗ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಬಹುಶಃ ಈಗ ಇವರಿಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಸುತ್ತೆ, ನಾವು ತಪ್ಪು ಮಾಡಿದ್ವಿ ಅಂತೇಳಿ. ಏನ್ ನಡೀತಾ ಇದೆ ಒಳಗಡೆ?
ಹೇಮಕುಮಾರ್, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಈಗಾಗಲೇ ಆರೋಪಿಗಳನ್ನ ಪ್ರತ್ಯೇಕವಾಗಿ ಇಡುವಂತಹ ಕೆಲಸ ಕೂಡ ಆಗ್ತಾ ಇದೆ. ಈ ಹಿಂದೆನೂ ಕೂಡ ನಾವು ಸುದ್ದಿಯನ್ನ ಬಿತ್ತರಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ವಿ. ಅದರಲ್ಲಿ ಪ್ರಮುಖವಾಗಿ ಒಂದೇ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಆರೋಪಿಗಳು ಬಡಿದಾಡಿಕೊಳ್ಳುವಂತಹ ಪ್ರಮೇಯ ಎದುರಾಗುತ್ತೆ, ಆ ಸಂದರ್ಭಗಳು ಬರಬಹುದು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಜೈಲಧಿಕಾರಿಗಳು ಬೇರೆ ಬೇರೆ ಜೈಲಿಗೆ ಇವರನ್ನ ಶಿಫ್ಟ್ ಮಾಡಬೇಕು ಅನ್ನೋ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಈ ಮನವಿಯನ್ನ ಕೋರ್ಟ್ ಕೂಡ ಪುರಸ್ಕರಿಸಿತ್ತು. ಸದ್ಯಕ್ಕೆ ಈಗ ತುಮಕೂರು ಜೈಲಿನಲ್ಲಿ ಇರುವಂತಹ ನಾಲ್ವರು ಪ್ರಮುಖ ಆರೋಪಿಗಳು, ಅದರಲ್ಲೂ ಕೂಡ ರವಿಶಂಕರ್ ಆಗಿರ್ಬಹುದು, ನಿಖಿಲ್ ಆಗಿರಬಹುದು, ಕಾರ್ತಿಕ್ ಆಗಿರ್ಬಹುದು, ಕೇಶವ್ ಆಗಿರ್ಬಹುದು, ಈ ಎಲ್ಲರೂ ಕೂಡ ಒಂದೇ ಬ್ಯಾರಕ್ ನಲ್ಲಿ ಇಟ್ಕೊಂಡು ಕಿತ್ತಾಡ್ಕೊಂಡು ಈಗ ಬೈಗಳ ಬೈ ಬೈದಾಡ್ಕೊಂಡು ಕೂಡ ಜಗಳ ಆಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗ್ ಲಭ್ಯ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ರಾಘವೇಂದ್ರ ಏನು ಈ ಒಂದು ಪ್ರಕರಣದಲ್ಲಿ ಆ ಈ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರ್ಕೊಂಡ್ ಬರ್ತಾನೆ. ಈ ರಾಘವೇಂದ್ರನ ಮಾತು ಕೇಳಿ ನಾವು ಸಿಲುಕಿದ್ವಿ, ನಮ್ಗೆ ಜೈಲ್ ಗಟ್ಟಿ ಆಗುತ್ತೋ, ಯಾರು ಸಹಾಯ ಮಾಡ್ತಾರೋ ಇಲ್ವೋ ಅಂತ ಈ ನಿಖಿಲ್, ಕಾರ್ತಿಕ್ ಮತ್ತು ಕೇಶವ್ ಗೋಳಾಡ್ತಾ ಇರುವಂತದ್ದು. ನಮ್ಮೆಲ್ಲರ ಜೀವನವನ್ನ ಸೆಟ್ಲ್ ಆಗುತ್ತೆ, don't worry ಅಂತ ಈ ರಾಘವೇಂದ್ರ ಕೂಡ ಹೇಳಿದ್ನಂತೆ ಈ ಮೂವರ್ಗೂ. ಕೊಲೆ ಬಳಿಕ ಮೃತದೇಹ ಬಿಸಾಡಿದ್ದು, ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗಿದ್ದು ಎಲ್ಲಾ ರಾಘವೇಂದ್ರ ಕೂಡ ಹೇಳ್ಕೊಟ್ಟಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ದುಡ್ಡಿನ ಆಸೆಗೆ ತಪ್ಪು ಮಾಡಿಬಿಟ್ವಿ, ಜೈಲ್ ಸಿಬ್ಬಂದಿ ಬಳಿ ಇವರು ಅಳಲ ತೊಡ್ಕೊಂಡಿದ್ದಾರೆ ಅಂತ ಈ ರೀತಿಯಾಗಿ. ಇನ್ನು ಒಬ್ಬರಿಗೊಬ್ರು ಬೈದಾಡ್ಕೊಂಡು ಆ ಇದ್ದಿದ್ರಿಂದ ಜೈಲಧಿಕಾರಿಗಳು ಕೂಡ ಬಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರಂತೆ. ಈ ರೀತಿ ಇಲ್ಲಿ ವರ್ತನೆ ಮಾಡಬಾರದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಗಲಾಟೆ ಮಾಡ್ಕೊಂಡ್ರೆ ಕಷ್ಟ ಅಂತ ಜೈಲ್ ಸಿಬ್ಬಂದಿ ಭದ್ರತೆಗೆ ಕೂಡ ಅಲ್ಲಿ ವಹಿಸಿಕೊಳ್ಳಲಾಗಿದೆ.
Okay
ಒಟ್ಟಾರೆಯಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಂಧರಾಗಿರೋರ ಗೋಳು ಹೇಳುತ್ತಿರುತ್ತಾಗಿದೆ. ಅವರಿಗೆ ಒಂದು ಕಡೆ ಬೇಲ್ ಅರ್ಜಿಯನ್ನು ಸಲ್ಲಿಸೋದಕ್ಕೂ ಕೂಡ ಯಾರೂ ಇಲ್ಲ ಸದ್ಯಕ್ಕೆ.
yes
ಈ ಹಿನ್ನೆಲೆಯಲ್ಲಿ ಇವರು ಯಾವಾಗ ರಿಲೀಸ್ ಆಗ್ತೀವಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಕಿತ್ತಾಡ್ಕೊಡ್ತಾ ಇರುವಂತ Hemakumar.
okay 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 thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.